ಎರಡನೇ ವಾರ ತುಂಬಾ ಮುಖ್ಯ. ಇದು ನಮ್ಮ ಮೊದಲನೇ ವಾರ. ಶುಕ್ರವಾರ, ಶನಿವಾರ, ಭಾನುವಾರ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಯಾಕಂದ್ರೆ ಈ ವೀಕೆಂಡ್ ಮುಗಿಯುತ್ತೆ, ಸೋಮವಾರದಿಂದ ವೀಕ್ ಡೇ ಸ್ಟಾರ್ಟ್ ಆಗುತ್ತೆ. ಸೊ ಸೋಮವಾರದಿಂದ ಏನ್ ರೆಸ್ಪಾನ್ಸ್ ಬರುತ್ತೆ ಅದೇ ಮುಖ್ಯ. ಈ ಮೂರ್ ದಿನ ಯಾವ ರೀತಿ ಸಹಕಾರ ಕೊಟ್ರಿ, ಇನ್ನೂ ಕಂಟಿನ್ಯೂಸ್ ಆಗಿ ಇನ್ನೊಂದ್ ಎರಡ್ ಮೂರು ವಾರಗಳ ಕಾಲ ಇದೇ ತರ ಸಹಕಾರ ಕೊಡಿ. ಪ್ರತಿಯೊಬ್ರು ಎಂಜಾಯ್ ಮಾಡ್ತಾ ಇದ್ದಿದ್ದು ಸಾಂಗ್ಸ್ ಅಲ್ಲಿ, ಫೈಟ್ಸ್ ಅಲ್ಲಾಗ್ಲಿ, ಎಮೋಷನ್ ಸೀನ್ಸ್ ಅಲ್ಲಾಗ್ಲಿ, ಆ ಕನ್ನ ಸಿನಿಮಾ ಕನೆಕ್ಟ್ ಆಗಿದ್ದು ತುಂಬಾ ಖುಷಿ ಆಗ್ತಾ ಇದೆ. ದಯವಿಟ್ಟು ಇದೇ ತರ ನಿಮ್ಮ ಸ್ನೇಹಿತರಿಗೆ ನಿಮ್ಮ ಸಿನಿಮಾ ಬಗ್ಗೆ ಏನ್ ಅನ್ನಿಸ್ತು ಅದನ್ನ ಹಂಚ್ಕೊಳ್ಳಿ.
ಏ ಆಫ್
ದಯವಿಟ್ಟು ಈ ಸಿನಿಮಾನ ಉಳಿಸಿ. ನಿಮಗೆ ಏನ್ ಅನ್ನಿಸ್ತು?
ನೀವು ಸಪೋರ್ಟ್ ಮಾಡಿದಷ್ಟು ನಾವ್ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ನ ತಗೊಂಡ್ಬರ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಎಲ್ಲರೂ ನಿಮ್ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಹೇಳಿ ಬಂದ್ ಮೂವಿ ನೋಡೋದಕ್ಕೆ. Thank you.
ಇನ್ನೊಂದು ಒಂದೇ ಒಂದು, ನಾನು ವಿಷ್ಣುದಾದ ಅಭಿಮಾನಿ, ಅಭಿಮಾನಿಯಾಗಿ ಒಂದು ಸಿನಿಮಾ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ವಿಷ್ಣು ಅಭಿಮಾನಿಗಳು, ನಮ್ಮ ಕನ್ನಡ ಪ್ರೇಕ್ಷಕರು ನಮ್ಮ ಸಿನಿಮಾನ ಉಳಿಸ್ಕೊಡಿ ಅಂತ ದಯವಿಟ್ಟು ಕೇಳ್ಕೊಂತ ಇದ್ದೀನಿ. Thank you. ಚೆನ್ನಾಗಿ ಸಿನಿಮಾ ಚೆನ್ನಾಗಿ ಅನ್ಸಿದ್ರೆ ನಿಮ್ಮ ಫ್ಯಾಮ್ಲಿಗೆ, ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. ಕನ್ನಡ ಸಿನಿಮಾನ ಉಳಿಸಿ, ಸೋಲ್ಮೇಟ್ಸ್ ಪರಿಸರ ಪ್ರೇಮನ ಹಂಗೆ ಕಾಪಾಡ್ಕೊಂಡು ಹೋಗೋಣ. ದಯವಿಟ್ಟು ನಿಮ್ಮೆಲ್ಲರ ಸಹ- ಸಹಕಾರ ನಮ್ಮ ಚಿತ್ರತಂಡದ ಮೇಲೆ ಇರಲಿ ಅಂತ ಕೇಳ್ಕೊಂತೀನಿ. ನಾನು Shankar P V, direction product production ಎರಡು ಸೇರಿ ಮಾಡಿದ್ದೀನಿ. ದಯವಿಟ್ಟು ಕನ್ನಡ ಸಿನಿಮಾನ ಉಳಿಸಿ. ನಮ್ಮ ಆರ್ಟಿಸ್ಟ್ ಮಾತಾಡ್ತಾರೆ.
ಶುಕ್ರವಾರ ಸಿನಿಮಾ ರಿಲೀಸ್ ಆದ್ರೆ ಪ್ರತಿಯೊಬ್ಬರು ನಟರಿಗೂ ಇರೋ ಒಂದು ಒಂದೇ ಒಂದು ಆಸೆ, ಒಂದು ದಿನ ಆದ್ರೂ ಒಂದ್ಸಲ ಆದ್ರೂ ಹೌಸ್ಫುಲ್ ಶೋ ನೋಡ್ಬೇಕು ಅನ್ನೋದೊಂದು ಆಸೆ. ಇವತ್ತು ನಮ್ಮ ಸಿನಿಮಾ ಇವತ್ತು ಹೌಸ್ಫುಲ್ ಶೋ ಆಗಿ ನಡೆದಿದೆ. ಇದು ತುಂಬಾ ಮರೆಯಕ್ಕಾಗ್ದಿರೋಂಥ ಒಂದು ಮೂಮೆಂಟ್ ಜೀವನದಲ್ಲಿ. ಯಾಕಂದ್ರೆ ಒಂದೇ ಒಂದು ಶೋ ಹೌಸ್ಫುಲ್ ಆಗಿರ್ಬೇಕು ಅನ್ನೋದು ಪ್ರತಿಯೊಬ್ಬರ ಆಸೆ. ಪ್ರತಿಯೊಬ್ಬ ನಟ ಆಗಿರ್ಬೋದು, ನಿರ್ದೇಶಕ ಆಗಿರ್ಬೋದು, ಅವ್ರೆಲ್ಲರ ಆಸೆ. ಆಸೆ ಇವತ್ತು ಈಡೇರಿದೆ. ಹಾಗೆ ರೆಸ್ಪಾನ್ಸ್ ಜನದ್ದು. ಆ, ಜನ ಬರೋದು ದೊಡ್ಡ ವಿಷಯ ಅಲ್ಲ, ಬಂದು ಸಿನಿಮಾ ಮೆಚ್ಕೊಳ್ಳೋದು ದೊಡ್ಡ ವಿಷಯ ನನ್ನ ಪ್ರಕಾರ. ಇವತ್ತು ಅದ್ ನಡೆದಿದೆ, ಜನ ಬಂದು ಮೆಚ್ಕೊಂಡಿದ್ದಾರೆ. ಆ, ನಮ್ಮ ಪ್ರತಿಯೊಬ್ಬರು ಏನೇನ್ ಆಕ್ಟರ್ಗಳಿದ್ದಾರೆ, ಕಲಾವಿದರು, ಅವ್ರನ್ನೆಲ್ಲ ಹಪ್ಕೊಂಡಿದ್ದಾರೆ. ನಮ್ಮ ನಿರ್ದೇಶಕರು ಅವರಿಗೆ ತುಂಬಾ ಪ್ರಶಂಸೆ ಕೊಡ್ತಾ ಇದ್ದಾರೆ. ಈ ತರ ಒಂದು ರೆಸ್ಪಾನ್ಸ್ ಸಿಕ್ಕಿರೋದು ತುಂಬಾ ಖುಷಿ, ತುಂಬಾ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದೆ. ನನಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಆ, ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ಬಟ್ ಇಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಜನ ಇಷ್ಟಪಡ್ತಾರೆ ಅಂತ. ಸೊ ಇವತ್ತಿನ ವೀಕೆಂಡ್ ನಮ್ದಾಗಿದೆ. ದಯವಿಟ್ಟು ಪ್ರತಿಯೊಬ್ರು ಕನ್ನಡ ಸಿನಿಮಾನ ಪ್ರೀತಿಸುವಂತ ಪ್ರೇಕ್ಷಕರು, ದಯವಿಟ್ಟು ಪ್ರತಿಯೊಬ್ರು ಸಿನಿಮಾ ಮಂದಿರಗಳಿಗೆ, ಸಿನಿಮಾ ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾ ಸೋಲ್ ಮೇಟ್ಸ್ ಸಿನಿಮಾನ ನೋಡಿ ಹಾರೈಸಿ ಅಂತ ಕೇಳ್ಕೊತೀನಿ. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ನಿಮ್ ನಿಮ್ಮ ಸೋಷಿಯಲ್ ಮೀಡಿಯಾ ಏನಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ನಮ್ಮ ಸಿನಿಮಾದ ಅಪ್ಡೇಟ್ಸ್ಗಳು ಬರ್ತಾ ಇದೆ. ದಯವಿಟ್ಟು ಅಪ್ಡೇಟ್ಸ್ಗಳನ್ನ ನೋಡಿ, ನಮ್ಮ ಸಿನಿಮಾದ ಟ್ರೈಲರ್ ನೋಡಿ, ಸಾಂಗ್ಸ್ ನೋಡಿ, ಪರಿಸರದ ಬಗ್ಗೆ ಹೇಳಿದಂತ ಒಂದು ಮೆಸೇಜ್ ಆಗಿರ್ಬೋದು, ಇದನ್ನೆಲ್ಲ ನಮ್ಮ ಸಿನಿಮಾದಲ್ಲಿ ಏನ್ ತೋರಿಸಿದ್ವಿ ಅನ್ನೋದು ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ಕೋಟ್ಯಾಂತರ ಕನ್ನಡ ಅಭಿಮಾನಿಗಳಿಗೆ ಸಾಷ್ಟಾಂಗ ನಮಸ್ಕಾರ. ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ.
ಟಿ ವಿ ಶಂಕರ್ ಅವರು ಆಂಧ್ರದ ಗಡಿಯಿಂದ ಸೋಲ್ಮೇಟ್ಸ್ ಕನ್ನಡ ಚಲನಚಿತ್ರವನ್ನು ನಿರ್ದೇಶನ ಮಾಡಿದ್ದಾರೆ. ಅವರದೇ ಆದಂತಹ ನ್ಯಾಷನಲ್ ಅಂದ್ರೆ ಬಹಳ ಅದ್ಭುತವಾಗಿತ್ತು. ಇಲ್ಲಿ ಮುಖ್ಯವಾಗಿ ಸಮಾಜಕ್ಕೆ ಮೂರು ಮೆಸೇಜ್ ಹೋಗ್ತವೆ. ಒಂದು ಭಾಷಾ ಭಾಷಾದ ಭಾಷೆ ಬಗ್ಗೆ, ಪರಿಸರ ಬೆಳವಣಿಗೆ ಮತ್ತು ಮಾನವೀಯ ಲಕ್ಷಣಗಳ ಬೆಳವಣಿಗೆ. ಈ ಸಂದೇಶ ಸಮಾಜಕ್ಕೆ, ಇಂದಿನ ಸಮಾಜಕ್ಕೆ ಬಹಳ ಅತ್ಯವಶ್ಯಕವಾಗಿದೆ. ಎಂತೆಂಥ ಫಿಲಂಗಳು ತೆಗಿತಾರೆ, ಒಂದು ಥಿಯರಿ ಇರ್ಬೇಕು, ನಮಗೆ ಸಂದೇಶ ಹೋಗ್ಬೇಕು, ಸಮಾಜಕ್ಕೆ ಒಂದು ಒಳ್ಳೇದಾಗ್ಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ಪರಿಸರವನ್ನ ಉಳಿಸುವಂತಹ, ಭಾಷೆಯನ್ನ ಉಳಿಸುವಂತಹ, ಕನ್ನಡ ಕನ್ನಡದಲ್ಲಿ ಒಂದು ಉತ್ತಮವಾದ ಒಂದು ಸಿನಿಮಾವನ್ನ ಹೊರತಂದಿದ್ದಾರೆ. ಅವರಿಗೆ ಸಪೋರ್ಟ್ ಮಾಡಿ, ಎಲ್ಲರೂ ಸಿನಿಮಾ ನೋಡಿ, ಬಹಳ ತುಂಬಾ ಚೆನ್ನಾಗಿದೆ. ಅವರಿಗೆ ಸಪೋರ್ಟ್ ಮಾಡೋದ್ರಿಂದ ಇನ್ನೂ ಉತ್ತಮವಾದ ಫಿಲಂಗಳು ತೆಗಿತಾರೆ. ಮುಂದೆ ಉನ್ನತವಾದ ಭವಿಷ್ಯ ಚಲನಚಿತ್ರದಲ್ಲಿ ಅವರಿಗೆ ಲಭಿಸಲಿ ಅಂತ ಒಂದು ಹೊಸ ಚಿತ್ರತಂಡ ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. ಇಂಥವ್ರಿಗೆ ನಾವು ಪ್ರೋತ್ಸಾಹ ಮಾಡೋದ್ರಿಂದ ನಿಜವಾಗ್ಲೂ ಒಂದು ಮೂರು ಸಂದೇಶಗಳಿಗೆ ಅಭಿವೃದ್ಧಿ, ಮಾನವನಾಗಿ ಹುಟ್ಟಿದ ಮೇಲೆ, ಏಲಿಯನ್ ಕಂಡಿ ಅಂದ್ರೆ ಮಾನವನಾಗಿ ಹುಟ್ಟಿದ ಮೇಲೆ ಈ ಫಿಲಂ ಅನ್ನು ಒಂದ್ಸತಿ ನೋಡಿ ಅವ್ರಿಗೆ ಪ್ರೋತ್ಸಾಹ ನೀಡಿ ಅಂತ ನನ್ನ ಮನಸ್ಸು ಸಂತೋಷದಿಂದ ಕೇಳಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.